ನಮ್ಮ ಕಾರ್ಯವೈಖರಿಗೆ ಆ, ಮುಖ್ಯ ಕಾರಣೀಭೂತರಾಗಿರೋರು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು. ಅವರು ಹಗಲು ರಾತ್ರಿ ಕಷ್ಟಪಟ್ಬಿಟ್ಟು ಆ, ನಮಗೋಸ್ಕರ, ನಿಮ್ಮ ಜನತೆಗೋಸ್ಕರ, ಕೋಲಾರ ಜನತೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಆಫೀಸರ್ಸು ಎಲ್ಲರೂ ಅವರು ಕೂಡ ಹಗಲು ರಾತ್ರಿ ಎಲ್ಲ inspectors, sub inspectors, A S ice, D S ಪಿಸು, additional S P ಅವರು ಎಲ್ಲರೂ ಕೂಡ ಆ, ಪ್ರತಿ ಒಂದು ಕೇಸನ್ನು ಫಾಲೋ ಅಪ್ ಮಾಡಿ, ಖುದ್ದಾಗಿ ಆ ಸ್ಪಾಟ್ಗೆ ವಿಸಿಟ್ ಮಾಡಿ, ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟು ನಾವು ಆರೋಪಿಗಳನ್ನು ಇಟ್ಕೊಂಡ್ಬಂದಿದ್ದೀವಿ. ಆರೋಪಿಗಳನ್ನು ನಾವು ಕೋಲಾರ, ಕೆ ಜಿ ಎಫ್, ವಿಶಾಖಪಟ್ಟಣಂ, ಕೋಲ್ಕತ್ತಾ, ಅಸ್ಸಾಂ, ರಾಜಸ್ಥಾನ್, ಮಧ್ಯಪ್ರದೇಶ್, ಹರಿಯಾಣ, ಈ ಕೇರಳ, ತಮಿಳುನಾಡು, ಚೆನ್ನೈ, ಈ ಎಲ್ಲ ಕಡೆಯಿಂದನೂ ಆರೋಪಿಗಳನ್ನು ನಾವು ಹಿಡ್ಕೊಂಬರೋ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ, ಇದೆಲ್ಲದಕ್ಕೆ ಸಾರ್ವಜನಿಕರು ಕೂಡ ನಮಗೆ ಅತ್ಯುತ್ತಮವಾಗಿ ಒಂದು ಸ್ಪಂದನೆಯನ್ನು ನೀಡಿದ್ದಾರೆ. ನಮ್ಮ ಮೇಲಿರುವ ವಿಶ್ವಾಸವನ್ನು ಅವರು ಇದೇ ರೀತಿ ಕಾಪಾಡಿಕೊಂಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಆ, ಇಷ್ಟಪಡ್ತೀನಿ. ನಾ ಮೊದಲೇ ಹೇಳ್ದಂಗೆ ಪೊಲೀಸ್ ಅಂದರೆ ಭಯ ಅಲ್ಲ, ಪೊಲೀಸ್ ಅಂದರೆ ಭರವಸೆ. ಇದೇ ನಮ್ಮ ಧ್ಯೇಯ ಆಗಿದೆ. ಈ ಅಸ್ಮಿತೆಯನ್ನ ಕಾಪಾಡ್ಕೋಬೇಕು ಅಂತಾನೆ ನಾವೆಲ್ಲರೂ ಹಗಲು ರಾತ್ರಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರೋದು. ಆ, ಇದರ ಜೊತೆಗೆ ಈ ವರ್ಷ ಮತ್ತೊಂದು ಒಂದು ಉನ್ನತವಾದ ಕೆಲಸ ಆಗಿರೋದು ಅಂದರೆ ಹೆಲ್ಮೆಟ್ ಹಾಕ್ಸೋದು. ಆಲ್ಮೋಸ್ಟ್ ಎಲ್ಲ ಕಡೆನೂ ಹೆಲ್ಮೆಟ್ಟನ್ನು ಸಾರ್ವಜನಿಕರೇ ಸ್ವತಃ ಅವರೇ ಹೆಲ್ಮೆಟನ್ನು ಹಾಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಸ ನನಗೆ ಸಪೋರ್ಟ್ ನೀಡಿದಂತಹ ಮಾಧ್ಯಮ ಮಿತ್ರರಾಗಿರ್ಬೋದು, ಮತ್ತು ಲಾಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಎನ್ ಜಿ ಒಸ್ ಆಗಿರ್ಬೋದು, ಎಷ್ಟೊಂದು ಜನ ಅವರವರು ಬಂದು ಹೆಲ್ಮೆಟನ್ನು ವಿತರಣೆ ಮಾಡಿದ್ದಾರೆ. ಹಾಗೆ ಎಲ್ಲ ಲೀಡರ್ಸ್ ಆಗಿರ್ಬೋದು, ಕಮ್ಯುನಿಟಿ ಲೀಡರ್ಸ್ ಆಗಿರ್ಬೋದು, ಆ, ಮತ್ತೆ ನಮ್ಮ ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ನಮಗೆ ಉತ್ತಮವಾಗಿ ಆ, ಒಂದು ಕೈ ಜೋಡಿಸಿ ಈ ಒಂದು ಆ, ಒಂದು ಐತಿಹಾಸಿಕ ಆ, ಒಂದು ಕಾರ್ಯವನ್ನ ಆ, ಮಾಡಲು ಎ- ನಮಗೆಲ್ಲ ಸಹಕಾರ ನೀಡಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಕೇವಲ ನಮಗೋಸ್ಕರ ಹೆಲ್ಮೆಟ್ ಹಾಕಬೇಡಿ, ನಿಮಗೆ ಯಾರ ಮೇಲೆ ಪ್ರೀತಿ ಇದೆ ಅವ್ರಿಗೋಸ್ಕರ ಈ ಹೆಲ್ಮೆಟನ್ನು ಹಾಕಿ. ಯಾವತ್ತೂ ಆಕ್ಸಿಡೆಂಟು ಹೇಳಿ ಕೇಳಿ ಬರೋದಿಲ್ಲ. ಅದಕ್ಕೇನೆ ನಾವೆಲ್ಲರಿಗೂ ಹೇಳೋದು, ದಯವಿಟ್ಟು ಹೆಲ್ಮೆಟನ್ನು ಧರಿಸಿ ನೀವು ಆ, ನಿಮ್ಮ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಅಂತ ನಾ- ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏ, ಇದರ ಜೊತೆಗೆ ಆ, ನಮ್ಮ ಇತರ ಎಲ್ಲ ಒಂದು ರೀತಿಯಲ್ಲೂ ನಾವೇನು ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಮಾಡ್ತಾ ಇದ್ವಿ, ಅದೆಲ್ಲವೂ ಒಂದು ಕಾರ್ಯರೂಪಕ್ಕೆ ಆ, ಹಂತ ಹಂತವಾಗಿ ಬರ್ತಾ ಇದೆ. ಆ, ಸಾರ್ವಜನಿಕರು ನಮಗೆ ಉತ್ತಮವಾಗಿ ಸ್ಪಂದನೆಯನ್ನು ಕೂಡ ನೀಡಿದ್ದಾರೆ. ಆ, ಅವರ ಈ ವಿಶ್ವಾಸ ನಮ್ಮ ಜಿಲ್ಲಾ ಪೊಲೀಸ್ ಮೇಲೆ ಸದಾ ಇರಲಿ ಅಂತ ನಿಮ್ಮೆಲ್ಲರ ಮೂಲಕ ನಾನು ಅವ್ರಿಗೆ ಆ, ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ವಾರ್ಷಿಕ ಪ್ರಾಪರ್ಟಿ ರಿಟರ್ನ್ ಪರೇಡನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡಲ್ಲಿ ಸುಮಾರು ಐನೂರ ಮೂವತ್ತ್ಮೂರು ಪ್ರಕರಣಗಳಲ್ಲಿ ನಾವೇನು ಮಾಲು ವಸ್ತುವನ್ನು ವಶಕ್ಕೆ ಪಡ್ಕೊಂಡಿದ್ವಿ, ಅದನ್ನೆಲ್ಲದನ್ನು ಆ ಮಾಲೀಕರಿಗೆ ಇವತ್ತು ಹಿಂತಿರುಗಿಸಿದ್ದೀವಿ. ಇವತ್ತು ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಒಟ್ಟು ಎರಡು ಕೋಟಿ ಐವತ್ತೇಳು ಲಕ್ಷ ಮೌಲ್ಯದ ಏನು ನಗದಾಗಿರ್ಬೋದು, ಚಿನ್ನ ಬೆಳ್ಳಿ ಆಗಿರ್ಬೋದು, ಮತ್ತು ಇತರೆ ಮೊಬೈಲ್ಸ್ ಆಗಿರ್ಬೋದು, ಎಲ್ಲವನ್ನು ವಾಪಸ್ಸು ಅವರಿಗೆ ನೀಡಿದ್ದೀವಿ. ಸುಮಾರು ನಾನ್ನೂರ ಅರವತ್ತೆರಡು ಮೊಬೈಲ್ ಆಗಿರ್ಬೋದು, ಮತ್ತು ಒನ್ ಪಾಯಿಂಟ್ ನಾನ್ನೂರ ಅರವತ್ತೊಂದು ಮೊಬೈಲು, ಒಂದು ಕೆ ಜಿ ಎಂಟುನೂರ ಹದಿಮೂರು ಗ್ರಾಮ್ ಚಿನ್ನ, ಮತ್ತು ಮೂರು ಕೆ ಜಿ ನೂರ ನಲ್ವತ್ತ್ಮೂರು ಗ್ರಾಮ್ ಬೆಳ್ಳಿ, ಮತ್ತು ಏಳು ಲಕ್ಷದ ಅರವತ್ತೆರಡು ಸಾವಿರ ಎಂಟುನೂರ ಇಪ್ಪತ್ತು ರೂಪಾಯಿ ನಗದು, ಆಮೇಲೆ ಒನ್ ನಮ್ಮ ನೂರ ಸಾವಿರದ ನಾನ್ನೂರ ಅರವತ್ತು ಕೆ ಜಿ ಶ್ರೀಗಂಧ, ಆಮೇಲೆ ಇಪ್ಪತ್ತೈದು ವಾಹನಗಳು, ಇಷ್ಟನ್ನು ನಾವು ಇವತ್ತು ಈ ಒಂದು ಪರೇಡ್ ಗ್ರೌಂಡಲ್ಲಿ ವಾಪಸ್ ಕೊಟ್ಟಿದ್ದೀವಿ. ಇದರ ಜೊತೆಗೆ ನಾವು ನಮ್ಮ ಇಡೀ ಕೋಲಾರ ಜಿಲ್ಲೆಯ ಒಂದು ವಿಮರ್ಶೆಯನ್ನ ಮಾಡಿದ್ರೆ, ನಮ್ಮ ಪೊಲೀಸನ್ನ ಕಾರ್ಯವೈಖರಿಯ ಬಗ್ಗೆ ವಿಮರ್ಶೆಯನ್ನ ಮಾಡಿದರೆ, ಈ ವರ್ಷ ನಾವು ಇಲ್ಲಿ ಸುಮಾರು ಎರಡು ಕೋಟಿ ಐವತ್ತೇಳು ಲಕ್ಷ ಇಲ್ಲಿ ನಾವು ಪ್ರಾಪರ್ಟಿಯನ್ನು ವಾಪಸ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಎಂಟುನೂರ ಎಂಬತ್ತೆಂಟು gram M D M A, ಹಾಗೆ ನೂರ ಏಳು point one nine eight K G ಗಾಂಜಾ, ಇದು ಎಲ್ಲರ ಮೊತ್ತ ಬಂದ್ಬಿಟ್ಟು ಒಂದು ಕೋಟಿ ನಲವತ್ತೆರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಹಾಗೆಯೇ ಈ ಬೇರೆ ಇತರೆ ಪ್ರಕರಣಗಳಲ್ಲಿ ಯಾರಿಲ್ಲಿ ಬಂದಿಲ್ಲ, ಅದು ಅವರು ಇವತ್ತು ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ, ಅದೆಲ್ಲ ವ್ಯಾಲ್ಯೂನ ನಾವು ಆ್ಯಡ್ ಮಾಡಿದ್ರೆ ಒಂದು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಎಪ್ಪತ್ತ ಏಳು ಸಾವಿರ ನಾನ್ನೂರ ಎಪ್ಪತ್ತ ಏಳು ರೂಪಾಯಿ. ಸೊ ಇಷ್ಟು ಮಾಲುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಹಾಗೆ ಸೈಬರ್ ಕ್ರೈಮಲ್ಲಿ ಸೈಬರ್ ಕ್ರೈಮಲ್ಲಿ ಸುಮಾರು ಮೂವತ್ತ್ನಾಲ್ಕು ಲಕ್ಷ ಅರವತ್ತು ಸಾವಿರ ನಾನ್ನೂರ ಐವತ್ತಾರು ರೂಪಾಯಿಯನ್ನು ನಾವು ಅವರವ್ರ ಅಕೌಂಟ್ಗೆ ಕೋರ್ಟ್ ಮುಖಾಂತರ ಆರ್ಡರ್ನ ತಗೊಂಡು ಹಿಂದಿರುಗಿಸಿದ್ದೀವಿ. ಹಾಗೆಯೇ ಅದರ ಜೊತೆಗೆ ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವ ಬಂಗಾರವನ್ನು, ಆ ಒಡವೆನೆಲ್ಲ ನಾವು, ಯಾಕಂದರೆ ಕೆಲವು ಸರ್ತಿ ಅವರು ದುಡ್ಡು ತೊಗೊಂಡ್ಬಿಟ್ಟು ಆಲ್ರೆಡಿ ಒಡವೆನ ಮಾಡಿಸ್ಕೊಂಡ್ಬಿಟ್ಟಿದ್ರು, ಅಂಥದ್ರೆಲ್ಲನೂ ಅದನ್ನು ನಾವು ಬಿಡದಲ್ಲೇ ಒಡವೆ ಕೂಡ ನಾವು ಒಂದು ಸ್ವಲ್ಪ ಹೋಗ್ಬಿಟ್ಟು ರಿಕವರಿ ಮಾಡ್ಕೊಂಡಿದ್ದೀವಿ. ಒಟ್ಟಾರೆ ನಮ್ಮ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಸ್ವತ್ತು ಕಳವು ಪ್ರಕರಣ ಮತ್ತು ಸೈಬರ್ ಅಪರಾಧ ಪ್ರಕರಣಗಳಲ್ಲಿ ಮಾದಕ ದ್ರವ್ಯ ಮತ್ತು ಗಾಂಜಾ ಮತ್ತು ವಾಹನಗಳನ್ನು ವಶಪಡಿಸ್ಕೊಂಡಿದ್ದು, ಒಟ್ಟು ಮೌಲ್ಯ ನಮ್ಮ ಎಂಟೈರ್ ಇವಾಗ ಏನು ಇಲ್ಲಿ ಬಂದಿರೋರು ಮತ್ತು ಇತರೆ ಎಲ್ಲರನ್ನು ಸೇರಿಸಿ ಸುಮಾರು ಒಂಬತ್ತು ಕೋಟಿ ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ ಎಂಟುನೂರ ತೊಂಬತ್ತೊಂದು ರೂಪಾಯಿ ಆಗಿದೆ. ಈ ವರ್ಷ ನಮ್ಮಲ್ಲಿ ಎಲ್ಲರೂ ಕೂಡ ಎಲ್ಲ ಆಫೀಸರ್ಸು, ನಮ್ಮ ಎಲ್ಲ ಕ್ರೈಮ್ ಸ್ಟಾಫು ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲೇ ಮತ್ತೊಮ್ಮೆ ನಮಗೆ ಒಂದು ಸ್ವಲ್ಪ ಇತರೆ ಕಳವು ಪ್ರಕರಣಗಳನ್ನು ನಾವು ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನಮಗಿದೆ. ಒಟ್ಟಾರೆ ಈ ವರ್ಷ ಸುಮಾರು ಒಂಬತ್ತು ಕೋಟಿ ವರ್ತ್ ಏನು ಐಟಮ್ಸನ್ನು ನಾವು ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ವಿಕ್ಟಿಮ್ಸ್ಗೆ ಹಿಂದಿರುಗಿಸಿದ್ದೀವಿ. ಅದ್ರ ಜೊತೆಗೇನೆ ಯಾವ್ಯಾವ ಮಾದಕ ವಸ್ತುವನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ ಅವನ್ನ ಎವ್ರಿ ತ್ರೀ ಮಂತ್ಸ್ ನಾವು ಡಿಸ್ಟ್ರಕ್ಷನ್ ಕೂಡ ಮಾಡ್ತಾ ಇದ್ದೀವಿ. ಇಲ್ಲೇ ಹಿಡ್ಕೊಂಡಲ್ಲೇ ಅದನ್ನ ಇಮಿಡಿಯೇಟಾಗಿ ನಾವು ಹೋಗ್ಬಿಟ್ಟು ಡಿಸ್ಟ್ರಾಯ್ ಕೂಡ ಮಾಡ್ತಾ ಇದ್ದೀವಿ.
ನಂದಿನಿ.
ಅವ್ರಿಗೆಲ್ಲ ಟೀ ಕೊಟ್ಟು.
ನೆಕ್ಸ್ಟ್ ಸುಭಾಕರ್, ಸುಭಾಕರ್. ನೆಕ್ಸ್ಟ್ ದೇವಿಕಾ ಇದ್ದೀರಾ? ಚೇತನ್ ಕುಮಾರ್ ಇದ್ದೀರಾ? ತಿಪ್ಪೇಸ್ವಾಮಿ.